ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮೊದಲಿಗೆ ಎಲ್ಲ ವಿದ್ಯಾರ್ಥಿಗಳು ನಿಶಬ್ದತೆಯನ್ನು ಕಾಪಾಡಬೇಕು. ನಿಶಬ್ದವಾಗಿ ಕೂತ್ಕೊಳ್ಳಿ. ಕಾರ್ಯಕ್ರಮ ಪ್ರಾರಂಭವಾಗಲಿದೆ. ಮೊಟ್ಟ ಮೊದಲಿಗೆ ಇಲ್ಲಿ ಸೇರಿರುವ ಎಲ್ಲ ನಮ್ಮ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಮಕ್ಕಳ ದಿನಾಚರಣೆಯ ಹಾರ್ದಿಕ ಸರ್ಕಾರಿ ಪದವಿ ಪೂರ್ವ ಕಾಲೇಜು ನಂಜನಗೂಡು ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಕಾನೂನು ಪ್ರಾಧಿಕಾರಗಳ ಕ್ರಿಯಾ ಯೋಜನೆಯಡಿಯಲ್ಲಿ ರಾಷ್ಟ್ರೀಯ ಕಾನೂನು ಸೇವೆಗಳ ದಿನಾಚರಣೆ ಹಾಗೂ ಮಕ್ಕಳ ದಿನಾಚರಣೆ ಅಂಗವಾಗಿ ಕಾನೂನು ಅರಿವು ಕಾರ್ಯಕ್ರಮವನ್ನ ಈ ದಿನ ನಮ್ಮ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮವನ್ನ ನಾವು ವಿದ್ಯಾರ್ಥಿನಿಯ ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸೋಣ.
ಇವತ್ತ ಎಲ್ಲ ಮಕ್ಕಳಿಗೂ ಗೊತ್ತಿದೆಯಾ ಯಾವ ದಿನ ಅಂತ? ಯಾವ ವಿಶೇಷ ದಿನ ತಮಗೆ ಹೇಳಿ? ಯಾಕೆ ಮಕ್ಕಳ ದಿನವನ್ನು ಆಚರಿಸ್ತಾರೆ?
ಇದರ ಪ್ರಮುಖ ಕೇಂದ್ರ ಬಿಂದು ಯಾರು? ಜವಾಹರ್ಲಾಲ್. ಯಾಕೆ ಅವ್ರನ್ನ ಚಾಚಾ ನೆಹರು ಅಂತ ಕರೀತೀರಿ? ಹಾ, ಮಕ್ಳು ಕಂಡ್ರೆ ತುಂಬಾ ಇಷ್ಟನಾ? ನೋಡಿ, ಅವ್ರಿಗೆ ಮಕ್ಕಳ ಮೇಲೆ ವಿಶೇಷವಾದಂತಹ ಕಾಳಜಿ ಇತ್ತು. ಹಾಗಾಗಿ ಅವರ ಒಂದು ನೆನಪಿನ ಒಂದು ಇದ್ರ ಪ್ರಯುಕ್ತ ನಮ್ಮ ಭಾರತದಲ್ಲಿ ಈ ದಿನ ನವೆಂಬರ್ ಹದಿನಾಲ್ಕನೇ ದಿನವನ್ನು ಮಕ್ಕಳ ದಿನವನ್ನಾಗಿ, ಅಂದ್ರೆ ಮಕ್ಕಳಿಗೆ ಒಂದು ಪೋಷ ಮಕ್ಕಳನ್ನು ಪೋಷಿಸುವ, ರಕ್ಷಿಸುವ ಒಂದು ಉದ್ದೇಶದಿಂದ ಈ ದಿನವನ್ನು ವಿಶೇಷ ದಿನವನ್ನಾಗಿ ಮಕ್ಕಳಿಗೋಸ್ಕರ ಆಚರಿಸುವ ಒಂದು ದಿನವನ್ನ ಇದು ಆಚರಿಸ್ತೀವಿ. ವಿಶ್ವಸಂಸ್ಥೆ ನಮ್ಮ ಮಕ್ಕಳ ಹಕ್ಕುಗಳಿಗೆ ಸಂಬಂಧಪಟ್ಟಂತೆ ಹಲವಾರು ಹಕ್ಕುಗಳನ್ನ ಘೋಷಣೆ ಮಾಡಿದೆ. ಅದೇ ರೀತಿ ನಮ್ಮ ಕರ್ನಾಟಕ ಸರ್ಕಾರನೂ ಕೂಡ ಮಕ್ಕಳ ಹಕ್ಕುಗಳ ಬಗ್ಗೆ ಹಲವಾರು ನಿಯಮಗಳನ್ನ ಜಾರಿಗೆ ತಂದಿದೆ. ಈಗ ಮುಖ್ಯವಾಗಿ ಈ ಮಕ್ಕಳ, ನೀವು ಪತ್ರಿಕಾ ಮಾಧ್ಯಮದಾಗಿರ್ಬೋದು ಅಥವಾ ಸಮೂಹ ಮಾಧ್ಯಮದಲ್ಲಾಗಿರ್ಬೋದು, ಮಕ್ಕಳ ಶೋಷಣೆ ಬಗ್ಗೆ ಪದ್ಧತಿ ಆಗಿರ್ಬೋದು, ಇಂಥ ಹಲವಾರು ಘಟನೆಗಳನ್ನ ನೀವು ನೋಡಿರಬಹುದು. ಈಗ ಮುಖ್ಯವಾಗಿ ಇತ್ತೀಚಿನ ಒಂದು ಟ್ರೆಂಡ್ ಏನಂದ್ರೆ ಬಾಲ್ಯ ವಿವಾಹ ಪದ್ಧತಿ. ನಂಜನಗೂಡು ಪ್ರಮುಖ ಸ್ಥಾನದಲ್ಲಿದೆ ಅಂತ ಮಾಹಿತಿ, ಹೌದಾ? ಮದುವೆ ಆಗ್ಬೇಕಾದ್ರೆ ಎಷ್ಟಿರ್ಬೇಕು ಗರ್ಲ್ಸ್ಗೆ? ಎಷ್ಟು ಗರ್ಲ್ಸ್ಗೆ? ಗರ್ಲ್ಸ್ಗೆ ನೋಡಿ, ಯಾರು ಟ್ವೆಂಟಿ ಒನ್ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇತ್ತೀಚೆಗೆ ನಿಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಬರ್ತಾ ಇರುವಂತಹ ಮಕ್ಕಳಾಗಿರ್ಬೋದು ಅಥವಾ ನಗರ ಪ್ರದೇಶದಿಂದ ಬರುವಂತಹ ಮಕ್ಕಳಾಗಿರ್ಬೋದು, ನಿಮ್ಮ ಅಕ್ಕಪಕ್ಕದಲ್ಲಿ ಎಷ್ಟು ಬಾಲ್ಯ ವಿವಾಹ ನಡೆದಿದೆ ಅಂತ ತಾವು ಗಮನಿಸಿದ್ರಿ? ಚೈಲ್ಡ್ ಮ್ಯಾರೇಜ್ ಪ್ರಾಹಿಬಿಷನ್ ಆಕ್ಟ್ ಎರಡ್ ಸಾವಿರದ ಆರರ ಪ್ರಕಾರ ಯಾವುದೇ ಪೋಷಕರು ಮತ್ತೆ ಮದುವೆಯಲ್ಲಿ ಭಾಗವಹಿಸುವಂತಹ ಎಲ್ಲರೂ, ಅರ್ಚಕರು ಎಲ್ಲರೂ ಕೂಡ ಈ ಕಾಯಿದೆ ಅಡಿಯಲ್ಲಿ ಶಿಕ್ಷೆಗೆ ಒಳಪಡ್ತಾರೆ. ನೀವು ಕದ್ದು ಮುಚ್ಚಿ ಬಾಲ್ಯ ವಿವಾಹ ಮಾಡಿದ್ರೂ ಕೂಡ ಆಸ್ಪತ್ರೆಗೆ ಯಾವತ್ತಾದ್ರೂ ಒಂದಿನ ದಾಖಲಾಗ್ತೀರಾ ಗರ್ಭಿಣಿ ಆದ ಸಮಯದಲ್ಲಿ, ಆಗ್ಲೂ ಕೂಡ ನಿಮ್ಮ ಮೇಲೆ ಪ್ರಕರಣ ದಾಖಲಾಗುತ್ತೆ. ಯಾರು ಬಾಲ್ಯ ವಿವಾಹಕ್ಕೆ ಪ್ರೋತ್ಸಾಹ ಕೊಡ್ತಾರೆ ಮತ್ತು ಬಾಲ್ಯ ವಿವಾಹದಲ್ಲಿ ಪಾಲ್ಗೊಂಡವರೆಲ್ಲರೂ ಕೂಡ ಈ ಕಾಯ್ದೆ ಅಡಿಯಲ್ಲಿ ಕನಿಷ್ಠ ಒಂದು ವರ್ಷ ಜೈಲು ಶಿಕ್ಷೆ, ಎರಡು ಲಕ್ಷ ದಂಡ. ಹಾಗಾಗಿ ನೀವು ಮುಖ್ಯವಾಗಿ ನಿಮ್ಮ ಗುರಿ ಯಾವ ಕಡೆ ಇರಬೇಕು, ಓದಿ ನೀವು ನೋಡಿ, ಹಲವಾರು ಗೌರವಾನ್ವಿತ ಪ್ರಾಂಶುಪಾಲರಿದ್ದಾರೆ, ನಿಮ್ಮ ಲೆಕ್ಚರ್ಸ್ ಇದ್ದಾರೆ. ಆ ಒಂದು ಗುರುವಿನ ಮಾರ್ಗದರ್ಶನ ಪಡೆದು ಎಲ್ಲರೂ ಕೂಡ ನಮ್ಮ ರಾಮ್ ಪ್ರಸಾದ್ ಸಾಹೇಬ್ರು ಹೇಳ್ತಾ ಇದ್ರು ಬಂದಾಗ, ಒಂದು ಒಂದು ಉತ್ತಮವಾದ ಗುರಿ ಇಟ್ಕೋಬೇಕು ಮಕ್ಕಳು ಅಂದ್ರೆ I A S, I I T ಮತ್ತೆ Bengaluru Jnanabharathi law college, national law college ಇದ್ದಿಲ್ಲ, ಅಂತ ಕಾಲೇಜಲ್ಲಿ ಓದಿ ಒಂದು ಉತ್ತಮವಾಗಿ ನೀವು ಉತ್ತಮ ಸ್ಥಾನದಲ್ಲಿ ಇರಬೇಕು ಅನ್ನೋದು ಅವರ ಒಂದು ಧ್ಯೇಯ. ಹಾಗಾಗಿ ತಾವೆಲ್ಲರೂ ಏನ್ ಮಾಡ್ಬೇಕು, ಪಿ ಯು ಸಿ ಮುಗಿದ ತಕ್ಷಣ ಮದುವೆ ಆಗ್ಬೇಕಾ? ಆ ಹಾಗಾಗಿ ಎಲ್ಲರೂ ಕೂಡ ನಿಮ್ಮ ಅಕ್ಕಪಕ್ಕದವ್ರು ಯಾರಾದ್ರೂ ಬಾಲ್ಯ ವಿವಾಹ ಮಾಡ್ತಾ ಇದ್ರೆ ನೀವು ಹತ್ತಿರದ ಪೊಲೀಸ್ ಠಾಣೆಗಾಗಲಿ ಅಥವಾ ನ್ಯಾಯಾಲಯಕ್ಕಾಗಲಿ ಅಥವಾ ಗ್ರಾಮ ಪಂಚಾಯಿತಿ ಪಿಡಿಒ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾಗಲಿ ಅಥವಾ ನಿಮ್ಮ ಕಾಲೇಜಿನ ಪ್ರಾಂಶುಪಾಲರಿಗಾಗಲಿ ಮಾಹಿತಿ ನೀಡಬಹುದು. ಪೋಕ್ಸೋ ಒಂದು ನಿರ್ಭಯ ಪ್ರಕರಣದಿಂದ ಜಾರಿಗೆ ಬಂದಂತಹ ಒಂದು ಕಾಯಿದೆ ಪೋಕ್ಸೋ ಕಾಯಿದೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ದೆಹಲಿಯಲ್ಲಿ ನಡೆದಂತಹ ಒಂದು ಪ್ರಕರಣದಿಂದ ಈ ಕಾಯ್ದೆಯನ್ನ ಜಾರಿಗೆ ತಂದಿದ್ದಾರೆ. ಈ ಕಾಯ್ದೆಯ ಪ್ರಕಾರ ನೀವು ಬಾಯ್ಸ್ ಆದ್ರೆ ಅನ್ಕೋಬಹುದು, ನಾನು ಮೈನರ್ ಇದ್ದೀನಿ, ನನಗೆ ಯಾವುದೇ ಶಿಕ್ಷೆ ಅನ್ವಯಿಸಲ್ಲ ಅಂತ. ನಿಮ್ನ ರಿಮ್ಯಾಂಡ್ ಹೋಮಲ್ಲಿ ಇರ್ತಾರೆ ಸಾಮಾನ್ಯವಾಗಿ. ಯಾಕೆಂದ್ರೆ ಬಾಲ ನ್ಯಾಯ ಕಾಯಿದೆ ಅಂತ ಎರಡ್ ಸಾವಿರದ ಹದಿನಾರರಲ್ಲಿ ಇದೆ. ಅದು ಮೈನರ್ ಮಕ್ಕಳು ಅಪರಾಧ ಎಸಗಿದ್ರೆ ಅವರಿಗೆ ಬೇರೆ ಆದಂತಹ ಶಿಕ್ಷೆ ಇದೆ. ಅಂದ್ರೆ ರಿಮ್ಯಾಂಡ್ ಹೋಮ್ ಅಂತ ಹೇಳ್ತೀವಿ, ಯಾರು ಮೈನರ್ ಮಕ್ಕಳು ಶಿಕ್ಷಾರ್ಹ ಅಪರಾಧ ಎಸಗಿದ್ರೆ. ಅದೇ ರೀತಿ ಈ ಫಾರ್ ಎಕ್ಸಾಂಪಲ್ ಇವತ್ತ ಒಂದು ಉಪನ್ಯಾಸ ಇದೆ ಮೋಟಾರು ವಾಹನಕ್ಕೆ ಸಂಬಂಧಪಟ್ಟಂಗೆ. ಇತ್ತೀಚೆಗೆ ನಂಜನಗೂಡಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಕೂಡ ವೀಲಿಂಗ್ ಮಾಡೋದು ಜಾಸ್ತಿನಾ?
ಮೇನ್ ರೋಡಲ್ಲಿ ನೋಡಿ, ಆ ಯಾವುದೇ ಪರವಾನಗಿ ಇಲ್ಲದೆ ನೀವು ಯಾವುದೇ ವಾಹನವನ್ನು ಚಾಲನೆ ಮಾಡಿದರೆ ಬಾಲ ನ್ಯಾಯ ಕಾಯ್ದೆ ಪ್ರಕಾರ ನಿಮ್ಮ ಪೋಷಕರು ಶಿಕ್ಷಾರ್ಹ ಅಪರಾಧಕ್ಕೊಳಗಾಗ್ತಾರೆ, ಬಾಲ ನ್ಯಾಯ ಕಾಯಿದೆ ಅಂತ. ಏಕೆಂದ್ರೆ ನಾವು ಇತ್ತೀಚೆಗೆ ನಾವು ಇಲ್ಲಿ ನಾವು ನಂಜನಗೂಡಿಗೆ ಬಂದು ಒಂದು ತಿಂಗಳಾಗಿದೆ ಕರೆಕ್ಟ್. ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಮೈನರ್ ಮಕ್ಕಳು ದ್ವಿಚಕ್ರ ವಾಹನ ಚಾಲನೆ ಮಾಡ್ತಾ ಇದ್ದಾರೆ. ಅದು ಪರಿಣಾಮ ನಿಮಗೆ ಗೊತ್ತಿಲ್ಲದೆ ಇರ್ಬೋದು. ನೋಡಿ, ಇವತ್ತು ತಾವು ಉಪನ್ಯಾಸನ ತಿಳ್ಕೊಂಡು ಅದರಿಂದ ಉಂಟಾಗುವ ಪರಿಣಾಮ ಏನು, ಮೈನರ್ ಮಕ್ಕಳು ದ್ವಿಚಕ್ರ ವಾಹನ ಚಾಲನೆ ಮಾಡಿದ್ರೆ ಯಾವ ರೀತಿ ಸಮಸ್ಯೆ ಉದ್ಭವಿಸುತ್ತೆ ಅನ್ನೋದನ್ನ ತಾವು ಎಲ್ಲರೂ ಕೂಡ ತಿಳ್ಕೋಬೇಕು. ಅದೇ ರೀತಿ ನಮ್ಮ ಸಂವಿಧಾನ, ಭಾರತೀಯ ಸಂವಿಧಾನ.
ಏನಿದು ಈ ಹದಿನಾರು ವರ್ಷ ಅನ್ನೋದೇನಿದೆ, ಇದು ನಮ್ಮ ಜೀವನದಲ್ಲಿ ತುಂಬಾ ಟರ್ನಿಂಗ್ ಪಾಯಿಂಟ್ ಅಂತ ನಾನು ಹೇಳ್ತೀನಿ. ಈ ಮನ್ಸ್ ಈ ಹದಿನಾರು ವರ್ಷ ಅನ್ನೋ ವಯಸ್ಸೇನಿದೆ, ಕೆಟ್ಟದ್ದೆಲ್ಲ ಒಳ್ಳೇದು ಅಂತ ಅನ್ಸುತ್ತೆ, ತುಂಬಾ ಏನ್ ನೋಡಿದ್ರು ಬೇಕು ಬೇಕು ಅಂತ ಅನ್ಸುತ್ತೆ. ಮತ್ತೆ ಇವಾಗ ನಾವೇನ್ ಮಾಡ್ತೀವಿ ಗೊತ್ತಾ, ಕೆಟ್ಟದ್ರ ಕಡೆ ಆಕರ್ಷಣೆಗೊಳಗಾಗ್ತೀವಿ. ನಮ್ ಗುರಿ ಏನು, ನಾವೇನ್ ಮಾಡ್ಬೇಕು ಅನ್ನೋದನ್ನ ಮರ್ತು ಬಿಡ್ತೀವಿ. ಪ್ರೀತಿ ಪ್ರೇಮ ಅನ್ನೋ ವ್ಯಾಮೋಹದಲ್ಲಿ ಬಿದ್ದು ನಮ್ಮ ಜೀವನನೇ ಹಾಳು ಮಾಡ್ಕೊಳ್ತೀನಿ. ದಯವಿಟ್ಟು ಯಾರು ಆ ರೀತಿ ಮಾಡ್ಕೊಳಕ್ ಹೋಗ್ಬೇಡಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಯಾಕೆ ಅಂತ ಅಂದ್ರೆ ಈ ವರ್ಷ ಈ ಹದಿನಾರರಿಂದ ಈ ಪಿ ಯು ಸಿ ಅನ್ನೋದೇನಿದೆ ತಮ್ಮ ಜೀವನದ ಟರ್ನಿಂಗ್ ಪಾಯಿಂಟು. ತಾವು ಪಿ ಯು ಸಿ ಕಂಪ್ಲೀಟ್ ಮಾಡ್ಕೊಂಡ ನಂತರ ತಾವು ಇಂಜಿನಿಯರಿಂಗ್ ಹೋಗ್ಬೋದು, ಮೆಡಿಕಲ್ಗೆ ಹೋಗ್ಬೋದು, ತಮ್ಮಲ್ಲಿ ಯಾರು ಟ್ಯಾಲೆಂಟ್ ಇದ್ರೆ I A S ಆಗಿ ಬರ್ಬೋದು, I P S ಆಗಿ ಬರ್ಬೋದು, ಇಲ್ಲ ನಮ್ಮ ಥರ ಜಡ್ಜ್ ಆಗಿ ಬರ್ಬೋದು. ತಮ್ಮ ಹಣೆಲಿ ಏನಿರುತ್ತೆ ಅಂತ ಯಾರು ಹೇಳಕ್ಕಾಗಲ್ಲ. ತಮ್ಮ ಹಣೆ ಬರ ತಾವೇ ಬರ್ಕೊಳ್ಬೇಕಾಗತ್ತೆ, ಬೇರೆಯವ್ರು ಯಾರೂ ಬರೆಯಕ್ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ಇವಾಗ ಈಗ ಓದೋ ವಯಸ್ಸು, ನೀವು ಓದಿನ ಕಡೆ ಮಾತ್ರ ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಇವಾಗ ಏನ್ ಗೊತ್ತಾ, ಸೋಷಿಯಲ್ ಮೀಡಿಯಾ ತುಂಬಾ ಆಕ್ಟಿವ್ ಆಗಿದೆ. ನಾವು ರೀಲ್ಸ್ ನೋಡೋದು, ರೀಲ್ಸ್ ಮಾಡೋದು, ಇಲ್ಲ ಅಂತ ಅಂದ್ರೆ ಬೇರೆ ತರ ಕೆಟ್ಟದ್ರ ಕಡೆನೇ ಆಕರ್ಷಣೆಗೊಳಗಾಗೋದು ಜಾಸ್ತಿ. ದಯವಿಟ್ಟು ಹೇಳ್ತೀನಿ, ದಯವಿಟ್ಟು ಯಾರು ಕೆಟ್ಟದ್ರ ಕಡೆ ಆಲೋಚನೆ ಮಾಡ್ ಒಳಗಾಗಬೇಡಿ. ಇಲ್ಲಿ ಸರ್ ಹೇಳೋದ್ ಮಟ್ಟಿಗೆ ಒಳ್ಳೆ ಫ್ಯಾಕಲ್ಟಿ ಫ್ಯಾಕಲ್ಟೀಸ್ ಇದ್ದಾರೆ ಅಂತ ಹೇಳ್ಕೊಳ್ತೀನಿ. ತಾವು ಗುರುವಿನ ಮಾರ್ಗದರ್ಶನದಂತೆ ತಮ್ಮ ಉನ್ನತ ಗುರಿ ಇಟ್ಕೊಂಡು ಹತ್ರ ಸಾಧಿಸೋ ಕಡೆ ತಾವು ಗಮನ ಹರಿಸ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಮತ್ತೇನ್ ಗೊತ್ತಾ, ಈಗ ಪೋಕ್ಸೋ ಪ್ರಕರಣಗಳು ಜಾಸ್ತಿ ಆಗ್ತಿದೆ.